ನಮಸ್ಕಾರ. ಕನ್ನಡ ಕೂಟದ 2024ರ ಉದ್ಯಾನ ವಿಹಾರಕ್ಕೆ ಎಲ್ಲರಿಗೂ ಕೂಡ ಸ್ವಾಗತ, ಸುಸ್ವಾಗತ. ಹಬ್ಬ 51ನೆಯ ಕನ್ನಡ ಕೂಟದ ಉದ್ಯಾನ ವಿಹಾರ ನಿಮಗೆ ಸ್ವಾಗತವನ್ನು ಕೋರ್ತಕ್ಕಂಥ ಒಂದು ಕಿರು ಕವನ ಹೀಗಿದೆ. ಉದ್ಯಾನ ವನದಲ್ಲಿ ಹಾರುವ ಕನ್ನಡದ ಪಕ್ಷಿಗಳ ಕಾಂತಿ ವಿಹಾರಿಗೆ, ಹೋದ ವರ್ಷದ ಸುವಾಸನೆಯ ಆವರಣದೆಲೆಗೆ ಸ್ವಾಗತಿಸುವ 51ನೆಯ ಉದ್ಯಾನ ವಿಹಾರದ ಸೂರ್ಯನ ಬೆಳಕಿಗೆ ಉಕ್ಕಿ ಬರುವ ಸಂತೋಷದ ಕಲರವ ಕನ್ನಡ ಕೂಟದ ಸುಂದರ ಹಂದರದೆಡೆಗೆ. ಹೊಸ ವರ್ಷದ ಹೊಸ ಹರ್ಷದ ಹೊಸ ಆಟೋಟಗಳಲ್ಲಿ ಕೂಟದಲ್ಲಿ ಹರಿದು ಬರುತ್ತಿವೆ ನವ ಚೇತನದ ಸಂಗೀತ ಲಹರಿಗಳ ಸ್ಪಂದನದಲ್ಲಿ, ನವಚೇತನದ ಹುರುಪಿನ ಹೃದಯಗಳಲ್ಲಿ ನವೋಲ್ಲಾಸ ಬೀರುತ್ತಿವೆ ಇಲ್ಲಿ. ಉದ್ಯಾನ ವಿಹಾರ ಸಮೃದ್ಧ ಭಾವನೆಗಳ ಪರಿಪೂರ್ಣ ಸಂಭ್ರಮಕ್ಕೆ ನಿಮಗಿದೋ ಕವನದ ಸ್ವಾಗತವಿಲ್ಲಿ. ಸ್ವಾಗತ. ಹೋದ ವರ್ಷದ ಒಂದು ವಿಶೇಷ ಕಾರ್ಯಕ್ರಮದ ಚಿತ್ರಣ ನಿಮಗಾಗಿ. ಈ ವರ್ಷ ಸಹ ಇನ್ನೂ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಎಲ್ಲರೂ ಬಂದು ಆನಂದಿಸಿ.
ಏಳು ಸ್ವರಗಳ ಭಾವಗೀತೆಯ ಸಂಗೀತ, ಏಳು ಬಣ್ಣದ ಭೂಮಿ ರಮಣಿಗೆ ಸಂತೋಷ, ರಾಗ ಸಂಗೀತ ಗೆಲುವಿನ ಯೋಗ ಸಂತೋಷ, ರಾಗ ಸಂಗೀತ ಗೆಲುವಿನ ಯೋಗ ಸಂತೋಷ. ಹಾದಿಗೆಲ್ಲ ಹೂವು ಚೆಲ್ಲಿ, ಹಾದಿಗೆಲ್ಲ ಹೂವು ಚೆಲ್ಲಿ, ಓಡಿ ಓಡಿ ಸಾಗುವಲ್ಲಿ ಹಾಡಿ ಹಾಡಿ ಮೂಡಿ ಬಂತು ಏನೋ ಮೋಡಿ ಸಂತೋಷ.